Hi guys, welcome back to my channel, Nivedita Gowda YouTube channel. ಇವತ್ತು ಏನು ಸ್ಪೆಷಲ್ ಅಂದರೆ, ಇವತ್ತು ಆ್ಯಕ್ಚುಲಿ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ ಇಲ್ಲೇ ಮೈಸೂರಲ್ಲಿ. ಸೊ ನಾವು ಶಾಪಿಂಗ್ ಹೋದಾಗ ಯಾವ್ಯಾವ ಸ್ಯಾರಿ ಪರ್ಚೇಸ್ ಮಾಡ್ತೀವಿ, ಏನು ರೇಂಜಲ್ಲಿ ಪರ್ಚೇಸ್ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ನಾನು, ನನ್ನ ತಂಗಿ ಮತ್ತು ನಮ್ಮಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಸುಮಾರು ಶಾಪಿಂಗ್ ಇರುತ್ತೆ. ಅದನ್ನೆಲ್ಲ ನೀವು ಈ ವಿಡಿಯೋ ಕೊನೆವರೆಗೂ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. So stay tuned.
ಈಗ ನಾವು ಕರ್ನಾಟಕ ಸ್ಯಾರಿ ಸೆಂಟರ್ ಶಾಪ್ಗೆ ಹೋಗ್ತಾ ಇದ್ದೀವಿ. ಅದು ನಮ್ಮದು go to shop for any sarees, for any events. ತುಂಬ ಕಲೆಕ್ಷನ್ಸ್ ಇರುತ್ತೆ, ನೋಡೋಣ ಬನ್ನಿ.
ಎಷ್ಟಿದು ಸ್ಯಾರಿ?
ಇದು ಬಂದು ನಿಮಗೆ ₹1,24,975. 20% ನಮ್ಮದು ರೆಗ್ಯುಲರ್ ಡಿಬೇಟ್ ಇರುತ್ತೆ. ಅದು ಡಿಸ್ಕೌಂಟ್ ಹೋಗಿ ₹99,980 ಆಗತ್ತೆ. ಈಗ ಇಯರ್ ಎಂಡಿಂಗ್ ಸೇಲ್ ಇರೋದ್ರಿಂದ ಎಕ್ಸ್ಟ್ರಾ 5% ಲೆಸ್ ಆಗುತ್ತೆ.
ಈ ಸ್ಯಾರಿ ಸ್ಪೆಷಾಲಿಟಿ ಏನು? ಏನಕ್ಕೆ ಇಷ್ಟೊಂದು ಕಾಸ್ಟ್ಲಿ ಇದೆ?
ಪ್ಯೂರ್ ಗೋಲ್ಡ್ ಅಂಡ್ ಸಿಲ್ವರ್ ಎರಡೂ ಸಿಗುತ್ತೆ. ಇಷ್ಟು ಕ್ವಾಂಟಿಟಿ ಆಫ್ ಮೆಟಲ್ ಸಿಗುತ್ತೆ ನಿಮಗೆ, ರೀಸೇಲ್ ವ್ಯಾಲ್ಯೂ ಮಾಡಿದಾಗಲಿ ಇಲ್ಲ ಮೆಲ್ಟ್ ಮಾಡಿದಾಗಲಿ. ಆಮೇಲೆ hand weaving pure.
Okay okay
Pure zari, pure gold, pure silver ಎರಡು ಇರುತ್ತೆ ಇದ್ರಲ್ಲಿ.
ಎಲ್ಲಿಂದ ತರಿಸಿರೋದು ಇದು?
ಸರ್ದೇ ಓನ್ ಲೂಮ್ಸ್ ಇರೋದ್ರಿಂದ ಅಲ್ಲೇ ನೇಯ್ಗೆ ಮಾಡಿಸೋದು. ಸರ್ದೇ ಓನ್ ಲೂಮ್ಸ್, ಓನ್ ನೇಯ್ಗೆ, ಐಡಿಯಾ, ಕಲರು.
ಎಲ್ಲಿರೋದು?
ಅದು ನಿಮಗೆ ಕಂಚಿ ಹತ್ರನೇ ಬರುತ್ತೆ, ಸೇಲಂ ಆ ಸೈಡಲ್ಲೇ ಇದೆ.
ಓಕೆ.
ವೀವಿಂಗ್ ಮಾಡಿಸೋದು ಸರ್, ಓನ್ ವೀವಿಂಗ್.
ಸೂಪರ್ ಆಗಿದೆ, ಬಟ್ ಕಾಸ್ಟ್ಲಿ ಆಯ್ತು.
ಇಲ್ಲ, ತುಂಬಾ ವೆರೈಟಿ ಇದಾವೆ, ವರ್ತ್ ಇದೆ, ಪ್ಯೂರ್ ಇದೆ.
ಇನ್ನೊಂದು ನಾವು ಸೆಲೆಕ್ಟ್ ಮಾಡಿದ್ವಲ್ಲ, ಅದು ತೋರಿಸಿ. ಕಾಂಜೀವರಂ ಹ್ಯಾಂಡ್ಲೂಮ್.
ಹ್ಯಾಂಡ್ಲೂಮ್ ಸ್ಯಾರಿ. ಇದರಲ್ಲಿ 2 ಗ್ರಾಮ್ ಆಫ್ ಗೋಲ್ಡ್ ಹಾಕಿರ್ತಾರೆ. 22 ಆಕ್ಚುಲ್ ಪ್ರೈಸ್ ಬಂದು ನಿಮಗೆ ಇದು 28,725, 20% ರೆಗ್ಯುಲರ್ ಡಿಬೇಟ್ ಹೋಗಿ 22,980.
ಓಕೆ, ಎಲ್ಲಿ ಗೋಲ್ಡ್ ಎಲ್ಲಿದೆ ಇಲ್ಲಿ?
ಅಂದ್ರೆ ಸ್ಯಾರಿ ಜರಿಲಿ ಮೆಲ್ಟ್ ಆಗಿರುತ್ತೆ ನಿಮಗೆ.
ಓಕೆ.
ಆಫ್ ಗೋಲ್ಡ್ ಅಂದ್ರೆ ಇಷ್ಟು ಕೆಜಿ ಜರಿಗೆ ಗೋಲ್ಡ್ ಹಾಕಿ ಮೆಲ್ಟ್ ಮಾಡಿರ್ತಾರೆ ನಿಮಗೆ. ಸ್ಯಾರಿ ಪೂರಾ ಸ್ಪ್ರೆಡ್ ಆಗಿರುತ್ತೆ ಇದು. ಜರಿಲಿ ಎಲ್ಲಾ ಕಡೆ ಇರುತ್ತೆ. ಪ್ಯೂರ್.
ಸೊ ಇಲ್ಲಿ ಸಿಗೋ ಸಿಲ್ಕ್ ಸ್ಯಾರಿಲೆಲ್ಲ ಗೋಲ್ಡ್ ಸ್ವಲ್ಪ ಇದ್ದೇ ಇರುತ್ತಾ ಜರಿಲೆಲ್ಲ?
ಹ್ಯಾಂಡ್ಲೂಮ್ ಆಮೇಲೆ ಪ್ಯೂರ್ ಜರಿನೇ ಸಿಗೋದು ಈ ಸೆಕ್ಷನ್ ಅಲ್ಲಿ.
ಈ ಸೆಕ್ಷನ್ ಅಲ್ಲಿ. ಓಕೆ, ಸೊ ಇದು ಎಲ್ಲ ಪ್ಯೂರ್ ಬ್ರೈಡಲ್ ಸೆಕ್ಷನ್ ಅಲ್ವಾ?
Bridal, occasion wear, grand occasion wear, grand sarees, designer sarees.
Okay, ಇದು ಚೆನ್ನಾಗಿದೆ, ಸಖತ್ತಾಗಿದೆ ಇದು ಅಲ್ವಾ? Thank you.
ಇವಾಗ ನಾನು ಅವ್ರು ತೋರಿಸಿದ ಎರಡು ಸ್ಯಾರಿನ ಟ್ರೈ ಮಾಡಿ ನೋಡ್ತಾ ಇದ್ದೀನಿ. ಆಗಲೇ ಹೇಳ್ದಾಗೆ ಈ ಸ್ಯಾರಿ ಗೋಲ್ಡನ್ ಕಲರ್ ಸ್ಯಾರಿ, ಇದು 1 ಲ್ಯಾಕ್. ನನ್ನ ತಂಗಿ ಆ್ಯಕ್ಚುಲಿ ಗೋಲ್ಡ್ ಸ್ಯಾರಿ ಬೇಕು, ಗೋಲ್ಡ್ ಕಲರ್ ಬೇಕಂತ ನೋಡ್ತಾ ಇದ್ಲು. ಬಟ್ ಈ ಸ್ಯಾರಿನ ನಾವು ತಗೊಳ್ಳಿಲ್ಲ. ಆಗಲೇ ಹೇಳ್ದಾಗೆ it's too costly. ಸುಮ್ಮನೆ ನೋಡಿದ್ವಿ ಅಷ್ಟೇ. ಅದಾದಮೇಲೆ ನಾವು ಇನ್ನೊಂದು ಸ್ಯಾರಿ ನೋಡಿದ್ವಿ. ಅದೇ 22,000 ತೋರಿಸಿದ್ರಲ್ಲ ಅದು. ಅದು ನಮಗೆ ತುಂಬ ಇಷ್ಟ ಆಯಿತು ಮತ್ತು ರೀಸನಬಲ್ ಆಗು ಇತ್ತು ರೇಟ್ ಅನಿಸ್ತು. ಅದನ್ನು ನಾನು ಇವಾಗ ಟ್ರೈ ಮಾಡ್ತೀನಿ ನೋಡಿ.
ಆ್ಯಕ್ಚುಲಿ ಅದನ್ನು ನಮ್ಮಮ್ಮ ತೊಗೊಂಡ್ರು. ಈ ಶಾಪಿಂಗ್ನ ನಾವು ಮಾಡ್ತಾ ಇರೋದು ನನ್ನ ತಂಗಿ ಮದುವೆಗೆ. ಬಟ್ ಆ್ಯಕ್ಚುಲಿ ಅವಳಿಗೆ ಅಲ್ಲಿ ಯಾವ ಸ್ಯಾರಿನೂ ಇಷ್ಟ ಆಗಲಿಲ್ಲ. ಬಟ್ ಈ ಪರ್ಟಿಕ್ಯುಲರ್ ಸ್ಯಾರಿ ನಮ್ಮ ಅಮ್ಮಂಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ತಕ್ಷಣ ತೊಗೊಂಡ್ರು. ನನಗೂ ಇಷ್ಟ ಆಯಿತು, ಬಟ್ ನಮ್ಮಮ್ಮ ಇಷ್ಟಪಟ್ರಲ್ಲ ಅಂತ ನಾನು ಈ ಸ್ಯಾರಿನ ಬಿಟ್ಕೊಟ್ಟೆ. ನೋಡಿ, ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ. ಈಗ ನಾವು 10,000 ರೇಂಜಲ್ಲಿ ಸ್ಯಾರೀಸ್ ಇರೋ ಸೆಕ್ಷನ್ಗೆ ಬಂದಿದ್ದೀವಿ. ನಾನು ಆ್ಯಕ್ಚುಲಿ ಗ್ರೀನ್ ಸ್ಯಾರಿ ಟ್ರೈ ಮಾಡ್ತಿದ್ದೀನಿ, ಬಟ್ ಇದು ಬ್ಲೂ ಥರ ಕಾಣಿಸ್ತಾ ಇದೆ. ಇದನ್ನು ನಮ್ಮಮ್ಮ ಟ್ರೈ ಮಾಡು ಅಂತ ಹೇಳಿದ್ರು, ಬಟ್ ನನಗೆ ಗ್ರೀನ್ ಇದ್ದಿದ್ದರಿಂದ ಅಷ್ಟು ಇಷ್ಟ ಆಗಲಿಲ್ಲ ಈ ಸ್ಯಾರಿ. ಬಟ್ ಇಲ್ಲಿ ಬ್ಲೂ ಥರ ಕಾಣಿಸ್ತಿದೆ. ಬ್ಲೂ ಇದ್ದಿದ್ರೆ ನಿಜವಾಗ್ಲೂ ತಗೋತಿದ್ದೆ. ಸೊ KSCಲಿ ಎರಡು ಸ್ಯಾರೀಸ್ ತಗೊಂಡ್ಮೇಲೆ ನಾವು ಯಶಸ್ವಿ ಶೋರೂಮಿಗೆ ಬಂದ್ವಿ. ಯಶಸ್ವಿ ಶೋರೂಮ್ ಆ್ಯಕ್ಚುಲಿ ದೇವರಾಜ್ ಅರಸ್ ರೋಡಲ್ಲಿದೆ. ಆ್ಯಂಡ್ ನೀವು ನೋಡ್ಬೋದು, ಈ ಶೋರೂಮೇ ತುಂಬ ಚೆನ್ನಾಗಿದೆ, ಒಳ್ಳೆ ಪ್ಯಾಲೇಸ್ ಥರ ಇದೆ ನೋಡಲಿಕ್ಕೆ. ಆ್ಯಂಡ್ ನನಗೆ ಇಲ್ಲಿ ಕಲೆಕ್ಷನ್ಸ್ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಎಲ್ಲ ರೇಂಜಲ್ಲೂ ಇದೆ ಸ್ಯಾರೀಸು. ಆದರೆ ನನಗೆ ಸ್ಪೆಷಲಿ ಅದೇ ಬಿಗ್ ಇವೆಂಟ್ಸ್ಗೆ 20,000 ರೇಂಜಲ್ಲಿ ಅಥವಾ ಅದಕ್ಕಿಂತ ಜಾಸ್ತಿ ರೇಂಜಲ್ಲಿರೋ ಸ್ಯಾರೀಸ್ ತುಂಬ ಚೆನ್ನಾಗಿದೆ ಇಲ್ಲಿ ಅಂತ ಅನಿಸುತ್ತೆ. ಲೆಹೆಂಗಾಸು ಇದೆ. ಆ್ಯಕ್ಚುಲಿ ನನ್ನ ತಂಗಿ ಎಂಗೇಜ್ಮೆಂಟ್ಗೆ ಇಲ್ಲೇ ಲೆಹೆಂಗಾ ತೊಗೊಂಡಿದ್ದು, ಅರೌಂಡ್ 17,000 ಆಯಿತು. ಈಗ ನಾವು ಅವಳಿಗೆ ಮುಹೂರ್ತಕ್ಕೆ ಸ್ಯಾರಿ ನೋಡೋಕ್ಕೆ ಅಂತ ಬರ್ತಾ ಇದ್ದೀವಿ. So I am showing you, like, we are going upstairs. First ಫ್ಲೋರ್ಗೆ ಹೋದರೆ ಅಲ್ಲಿ 20,000 ರೇಂಜಲ್ಲಿರೋ ಸ್ಯಾರೀಸ್ ಇರುತ್ತೆ. ಸೊ ಇಲ್ಲಿ ಆ್ಯಕ್ಚುಲಿ ಯಾವ ಕಲರ್ಸ್ ಇರುತ್ತೆ ಅಂದರೆ ಪ್ಯಾಸಲ್ ಕಲರ್ಸ್ ಇರುತ್ತೆ. ಅಂದರೆ ಜಾಸ್ತಿ ಡಾರ್ಕ್ ಕಲರ್ ಸ್ಯಾರೀಸ್ ಇರಲ್ಲ. ಡಾರ್ಕ್ ಕಲರ್ ಸ್ಯಾರೀಸ್ ಕೂಡ ಇರುತ್ತೆ, but mostly you will see pastel colours, ಓಕೆನಾ? ಸೊ ಈಗ ನಾನು ಫಸ್ಟ್ ಫ್ಲೋರ್ಗೆ ಬಂದಿದ್ದೀನಿ, you can see. And ಇವಾಗ ರೈಟ್ ಸೈಡಿಗೆ ನೋಡಿದ್ರೆ ನಿಮಗೆ ಇಲ್ಲಿ ಕೂಡ ಕೆಲವು ಸ್ಯಾರೀಸ್ ಇಟ್ಟಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ಮಿಕ್ಸ್ಡ್ ಇದೆ, ಎಲ್ಲ ರೇಂಜಿನ ಸ್ಯಾರೀಸು ಇಟ್ಟಿದ್ದಾರೆ ಇಲ್ಲಿ. 10, 15, 17 ಎಲ್ಲ ರೇಂಜ್ ಇದೆ. ನೋಡಿ, ಆಲ್ಮೋಸ್ಟ್ ಎಲ್ಲ ಸ್ಯಾರೀಸು ತುಂಬ ಚೆನ್ನಾಗಿದೆ. ಆ್ಯಂಡ್ if you wondering ನನ್ನ ಕೈ ಏನಾಗಿದೆ ಅಂತ, ನನಗೆ ಆ್ಯಕ್ಚುಲಿ ಸ್ಟಮಕ್ ಇನ್ಫೆಕ್ಷನ್ ಆಗಿತ್ತು. ಸೊ ನಾನು ಡಿಸ್ಚಾರ್ಜ್ ಆಗಿದ್ದೆ, but I was still taking injections. ಹೊರ್ಗಡೆ ಊಟ ತಿಂದು ನಂಗೆ ಇನ್ಫೆಕ್ಷನ್ ಆಗಿತ್ತು, ಅದರಿಂದ ಅದು ಇನ್ನೂ ತೆಗ್ದಿರಲಿಲ್ಲ. But I was fine that day. ಆಮೇಲೆ ಈಗ ನಾವು ಮುಂದೆ ಹೋದರೆ ನೋಡಿ, ಅಲ್ಲಿ you can see ನನ್ನ ತಂಗಿ ಮತ್ತು ನಮ್ಮಮ್ಮ ಇಬ್ಬರು. ಇಲ್ಲಿ ನನ್ನ ತಂಗಿ ಅಗೈನ್ ಯಶಸ್ವಿಲಿ gold sari, gold colour saree try ಮಾಡ್ತಾ ಇದ್ಲು, you can see. But KSL ಇದ್ದಿದ್ದ ಸ್ಯಾರಿನೇ ಚೆನ್ನಾಗಿತ್ತು ಅನಿಸುತ್ತೆ ಇದಕ್ಕಿಂತ. ಬಟ್ ಇದು 50,000 ರೇಂಜಲ್ಲಿತ್ತು. ಅಫ್ಕೋರ್ಸ್ ಕ್ವಾಲಿಟಿ ಚೆನ್ನಾಗಿತ್ತು, ಬಟ್ ಅವಳಿಗೆ ಇಷ್ಟ ಆಗಲಿಲ್ಲ, ಸೊ ಇದನ್ನು ತಗೊಳ್ಳಿಲ್ಲ ನಾವು. ಈ ಸ್ಯಾರಿ ನಾನು ನೋಡ್ತಾ ಇರೋದು ಇವಾಗ 20,000 ರೇಂಜಲ್ಲಿತ್ತು. ಅದೇ ನಮ್ಮಮ್ಮ ತೊಗೊಂಡ್ರಲ್ಲ KSCಲಿ, ಅದೇ ಥರ ಇತ್ತು. ಸೊ ನಾನು ಒಂದ್ಸಲಿ ನೋಡೋಣ ಅಂತ ನೋಡ್ತಾ ಇದ್ದೆ, ಬಟ್ ಆಮೇಲೆ ಏನಕ್ಕೋ ಬೇಡ ಅಂತ ಅನ್ನಿಸ್ತು, ಅದಕ್ಕೆ ನಾನು ಈ ಸ್ಯಾರಿನ ತಗೊಳ್ಳಿಲ್ಲ.
ನಮ್ಮಮ್ಮ ರೆಕಾರ್ಡ್ ಮಾಡ್ತಾ ಇರೋದು ವಿಡಿಯೋ. ಸೊ ಈಗ <laughs> yeah, you can see clearly. ನಮ್ಮಮ್ಮ ನಿಂಗೆ ಇಷ್ಟ ಆದರೆ ತಗೋ ಅಂತ ಹೇಳ್ತಾಯಿದ್ರು. ಬಟ್ ನಾನು ಫುಲ್ ಯೋಚನೆ ಮಾಡಿ ಬೇಡ, ಬೇರೆದೇನಾದರೂ ಡಿಫ್ರೆಂಟ್ ಕಲರ್ ನೋಡೋಣ ಅಂತ ಡಿಸೈಡ್ ಮಾಡಿ ಕೊನೆಗೆ ಈ ಸ್ಯಾರಿ ತೊಗೊಳ್ಳಿಲ್ಲ. ಸೊ ನಾನು ತೊಗೊಂಡಿದ್ದು ಬ್ಲೂ ಕಲರ್ ಸ್ಯಾರಿ ಒಂದೇ. ನಮ್ಮಮ್ಮ ಇದೇ ಥರದ್ದು KSL ತೊಗೊಂಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರೋದು ಯಶಸ್ವಿ ಶೋರೂಮಲ್ಲಿರೋ ಲೆಹಂಗಾ ಕಲೆಕ್ಷನ್ನು ನೋಡ್ಬೋದು ನೀವು. ತುಂಬ ಕಲೆಕ್ಷನ್ಸ್ ಇದೆ. You can choose from this. ಆಗಲೇ ಹೇಳ್ದಾಗೆ ಎಂಗೇಜ್ಮೆಂಟ್ಗೆ ನನ್ನ ತಂಗಿ ಇಲ್ಲೇ ತಗೊಂಡಿದ್ದಾಳೆ. ಬಟ್ ನನಗೆ ನೋಡೋಣ ಅಂತ ಅಂದ್ಕೊಂಡೆ ಇಲ್ಲಿ ಲೆಹಂಗಾ ರಿಸೆಪ್ಷನ್ಗೆ ಹಾಕ್ಕೊಳ್ಳೋದಕ್ಕೆ, ಅವಳ ರಿಸೆಪ್ಷನ್ಗೆ. ಬಟ್ ನನಗೆ ಇದೆಲ್ಲ ಅಂದರೆ ಯೂಶ್ವಲ್ ಟೈಪ್ಸ್ ಅಂತ ಅನಿಸ್ತು, ಏನೂ ಡಿಫ್ರೆಂಟ್ ಅಂತ ಅನ್ನಿಸ್ಲಿಲ್ಲ. ಮತ್ತು ಯಾವುದು ಅಷ್ಟೇನು ಇಷ್ಟ ಆಗಲಿಲ್ಲ, ಅದರಿಂದ ನಾನು ಇಲ್ಲಿ ತಗೊಳ್ಳಿಲ್ಲ. ಜಸ್ಟ್ ಹಾಗೆ ಒಂದು ರೌಂಡ್ ನೋಡಿದ್ವಿ ಅಷ್ಟೇ. ಆಮೇಲೆ ನಾವು ಇಲ್ಲಿಂದ ನೋಡಿಕೊಂಡು ಇಲ್ಲಿಂದ ಹೊರಟ್ವಿ ನಾವು. ಆಗಲೇ ತುಂಬ ಲೇಟ್ ಆಗಿತ್ತು, ಸೊ ಇನ್ನೊಂದು ದಿನ ಬರೋಣ ಅಂತ. ನೆಕ್ಸ್ಟ್ ಡೇ ನಾನು ನಮ್ಮಮ್ಮ ಯಶಸ್ವಿ ಶೋರೂಮ್ ಪಕ್ಕ ಇರೋ ತೆಹೆ ಶೋರೂಮಲ್ಲಿ ಈ ಲೆಹೆಂಗಾನ ನನಗೆ ತೊಗೊಂಡ್ವಿ. ನಂಗೆ ತುಂಬ ಇಷ್ಟ ಆಯ್ತು ಇದು ಕಲರ್.
ಶಾಪಿಂಗ್ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಸೊ ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಇದು ನನ್ನ ಸೀರೆ ನಾನು ತೊಗೊಂಡಿದ್ದು. ಇದು ಬ್ಲೂ ಕಲರ್ ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಈ ಸೀರೆ ತಗೊಂಡೆ. ಆ್ಯಕ್ಚುಲಿ ಈ ಸ್ಯಾರಿ ಟ್ರೆಂಡಲ್ಲಿ ಇಲ್ಲ, ಇದು ಓಲ್ಡ್ ಟೈಪ್ ಸ್ವಲ್ಪ. ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಇಬ್ಬರು ತಗೋಬೇಡ ಅಂತ ಹೇಳಿದ್ರು, ಆದರೂ ನಾನು ಇಲ್ಲ, ನನಗೆ ಈ ಕಲರ್ ತುಂಬ ಇಷ್ಟ ಆಗಿದೆ, ನಾನು ತಗೊಂಡೇ ತಗೋತೀನಿ ಅಂತ ತಗೊಂಡೆ. ಸೊ ಇದು ನಾವು KSICಲಿ ತೊಗೊಂಡಿದ್ದು. ಇದು 10,000. ಆ್ಯಂಡ್ ಇದು ನನ್ನ ತಂಗಿ ತಗೊಂಡಿದ್ದು. ಇದು ಸಿಂಪಲ್ ಸ್ಯಾರಿ, ಸ್ಮಾಲ್ ಎಂಗೇಜ್ಮೆಂಟ್ ಇರುತ್ತಲ್ಲ, ಚಿಕ್ಕ ಎಂಗೇಜ್ಮೆಂಟ್ ಅಂತಾರಲ್ಲ, ಅದಕ್ಕೋಸ್ಕರ ತಗೊಂಡಿದ್ದು. ಇದು ಚೆನ್ನಾಗಿದೆ. ಇದಕ್ಕೆ ಗ್ರೀನ್ ಬ್ಲೌಸ್ ಹೊಲ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅವಳು ಪ್ಲ್ಯಾನ್ ಮಾಡಿದ್ದಾಳೆ. ಪಿಂಕ್ ಅಲ್ವಾ, ಸಖತ್ತಾಗಿ ಕಾಣುತ್ತೆ. ಆ್ಯಂಡ್ ಇದು ಸ್ಪೆಷಲಿ ನನಗೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅವಳು ಆ್ಯಕ್ಚುಲಿ ಈ ಸ್ಯಾರಿನ ಯಶಸ್ವಿಲಿ ತೊಗೊಂಡಿದ್ದು, ಮೈಸೂರಲ್ಲಿ ಯಶಸ್ವಿ ಸ್ಯಾರಿ ಶಾಪಲ್ಲಿ ತೊಗೊಂಡಿದ್ದು. ಅವಳು 3 ಸ್ಯಾರಿ ತೊಗೊಂಡ್ಲು, 3 ತುಂಬ ಚೆನ್ನಾಗಿತ್ತು. ಸೊ ಇದನ್ನು ನನಗೆ ಕೊಡ್ತೀನಿ ಅಂತ ಹೇಳಿದ್ಲು, ಬಟ್ ಆಮೇಲೆ ಅವಳು ಕೊಡೋಕೆ ಮನಸ್ಸಾಗಲಿಲ್ಲ, ಸೊ ಕೊಡಲಿಲ್ಲ. ನನಗೂ ಇದು ತುಂಬ ಫೇವ್ರೇಟು, ಯಾಕಂದರೆ lavender is my favourite. Blue ಅದು ಎಲ್ಲ ಶೇಡ್ಸು ನನಗೆ ಫೇವ್ರೇಟು. ಸೊ ನನಗೆ ಇನ್ನೂ ಇದ್ರ ಮೇಲೆ ಆಸೆ ಹೋಗಿಲ್ಲ, ತುಂಬ ಚೆನ್ನಾಗಿದೆ. ಆಮೇಲೆ ಅವಳು ನೀನು ಒಂದ್ಸಲ ಹಾಕೊಳ್ಳುವಂತೆ ಅಂತ ಹೇಳಿದಾಳೆ, ಸೊ ಅದಕ್ಕೋಸ್ಕರ ಸುಮ್ಮನಾಗಿದ್ದೀನಿ. ಆ್ಯಂಡ್ ಇದು ಅವಳು ತಗೊಂಡಿರೋದು ಪಿಂಕ್ ಕಲರು. ಇದೆಲ್ಲಿ ತಗೊಂಡಿದ್ದು? ಇದು ಬ್ಯಾಂಗ್ಳೂರಲ್ಲಿ ತಗೊಂಡಿದ್ದು. ಇದು ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ, but I think she like it. ಇದು ಲೈಟ್ ಪಿಂಕ್ ಬರುತ್ತೆ. ಸೊ ಇದೊಂದು ಸ್ಯಾರಿ ತೊಗೊಂಡಿದ್ದಾಳೆ.
ಆ್ಯಂಡ್ ಯಾ, ಯಶಸ್ವಿಲಿ ನಾನು ತಗೊಂಡೆ ಅಂತ ಹೇಳದ್ನಲ್ಲ, ಈ ಸ್ಯಾರಿ ಬಂದು ಅರೌಂಡ್ 19,000. ಬಟ್ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡೋಕ್ಕೂ ಅಷ್ಟೇ ಕ್ವಾಲಿಟಿ, ಜರಿ ಬಾರ್ಡರ್ ಎಲ್ಲ ಸಖತ್ತಾಗಿದೆ. ಸೊ ನನಗೆ ಎಲ್ಲ ಸ್ಯಾರಿಲೂ ಇದೆ ಫೇವ್ರೆಟು. ಬಟ್ ನನ್ನ ತಂಗಿ ಮದುವೆ ಆಗಿರೋದ್ರಿಂದ ಅವಳು ಇದನ್ನು <laughs> ಯಾವುದಾದ್ರೂ ಮದುವೆ ಫಂಕ್ಷನ್ಗೆ ಹಾಕೋತಾಳೆ. ಸೊ ನಿಮ್ಗೇನಾದರೂ ಮೈಸೂರಲ್ಲಿ ಸ್ಯಾರೀಸ್ ತೊಗೋಬೇಕು ಚೆನ್ನಾಗಿರೋದು ಅಂತಂದರೆ ನೀವು ಈ ಎರಡು ಶಾಪ್ಸು ನೋಡ್ಬೋದು. ಒಂದು KSC ಮತ್ತು ಇನ್ನೊಂದು ಯಶಸ್ವಿ. ಎರಡು ಶಾಪ್ಸಲ್ಲೂ ಸಖತ್ತಾಗಿ ಸಿಗುತ್ತೆ. ಸ್ಪೆಷಲಿ ನನಗೆ ಯಶಸ್ವಿಲಿ ತುಂಬ ಇಷ್ಟ ಆಯಿತು. ಕಲೆಕ್ಷನ್ಸು ಜಾಸ್ತಿ ಇದೆ, ಎರಡು ಕಡೆನೂ ಕಲೆಕ್ಷನ್ಸ್ ಜಾಸ್ತಿ ಇದೆ. ಸೊ ಎರಡಕ್ಕೂ ಹೋದರೆ ನೀವು ನಿಮಗೆ ಒಳ್ಳೆ ಸ್ಯಾರೀಸ್ ಸಿಗುತ್ತೆ. ಅಂದರೆ ಮದುವೆಗೆ ಅಥವಾ ಯಾವ್ದಾದ್ರು ಫಂಕ್ಷನ್ನಿಗೆ ತೊಗೋಬೇಕು ಅಂತಿದ್ರೆ ಎಲ್ಲ ರೇಂಜಲ್ಲೂ ಸಿಗುತ್ತೆ ನಿಮಗೆ. KSCಲಂತೂ 10,000 ರೇಂಜಲ್ಲಿ ಇಂದ ಸ್ಟಾರ್ಟ್ ಆಗಿ 40, 50, 1 ಲ್ಯಾಕ್ವರೆಗೂ ಇದೆ. ಸೊ ನಿಮ್ಗೇನಾದರೂ ಬೇಕಾದರೆ, ಇನ್ನೂ ಏನಾದ್ರು ಬೇರೆ ಡೀಟೇಲ್ಸ್ ಬೇಕಾದರೆ ಕಮೆಂಟಲ್ಲಿ ಕೇಳಿ, ನಾನು ಹೇಳ್ತೀನಿ.